ಎಲ್ರಿಗೂ ನಮಸ್ಕಾರ. ಹರ್ನಿಯಾ ಟೂ ಟೈಪ್ಸ್ ಇರುತ್ತೆ. ಒಂದು ಪೇನ್ಫುಲ್ ಹರ್ನಿಯಾ ಇರುತ್ತೆ, ಒಂದು ಪೇನ್ಲೆಸ್ ಹರ್ನಿಯಾ ಇರುತ್ತೆ. ಇದು ಕಾಮನ್ ಆಗಿ ಗಂಡ್ ಮಕ್ಕಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ನಮಗೆ ಅಂಬೆಲಿಕಲ್ ಹರ್ನಿಯಾ ಆಗಿರ್ಬೋದು, ಅಥವಾ ಫಿಮರಲ್ ಹರ್ನಿಯಾ ಆಗಿರ್ಬೋದು, ಅಥವಾ ಎಪಿಗ್ಯಾಸ್ಟ್ರಿಕ್ ಹರ್ನಿಯಾ ಆಗಿರ್ಬೋದು, ಅಥವಾ ನಮಗೆ ಯಾವುದೇ ರೀತಿಯ ಹರ್ನಿಯಾ ಇದ್ರೂ ಕೂಡ, ಹೈಡ್ರೋಸಲ್ ಹರ್ನಿಯಾ ಆಗಿರ್ಬೋದು, ಯಾವುದೇ ರೀತಿಯಿಂದ ಹರ್ನಿಯಾ ಇದ್ರೂ ಕೂಡ ಕಡಿಮೆ ಮಾಡುವ ಸಲುವಾಗಿ ನಾವು ಅಂತರ್ವರ್ಧಿ ಹರ್ ಗುಟಿಕ, ಅಂತರ್ವರ್ಧಿ ಹರ್ ಗುಟಿಕ ಈ ಟ್ಯಾಬ್ಲೆಟ್ ಅನ್ನ ನಾವು ಮುಂಜಾನೆ ಒಂದು ಹಾಗೂ ಸಾಯಂಕಾಲ ಒಂದು ಊಟ ನಂತರ ನೀರಿನ ಜೊತೆ ಸೇವಿಸ್ತಾ ಬಂದಲ್ಲಿ, ಈ ಟ್ಯಾಬ್ಲೆಟ್ ಅನ್ನ ನಾವು ಮುಂಜಾನೆ ಒಂದು ಹಾಗೂ ಸಾಯಂಕಾಲ ಒಂದು ಊಟದ ನಂತರ ನಾವು ಸೇವಿಸ್ತಾ ಬಂದಲ್ಲಿ, 15ರಿಂದ 20 ದಿವಸ ನಾವು ಸೇವಿಸ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ ಹರ್ನಿಯಾ ಇರ್ಬೋದು, ನಮ್ಗೆ ಪೇನ್ಫುಲ್ ಹರ್ನಿಯಾ ಆಗಿರ್ಬೋದು ಅಥವಾ ಪೇನ್ಲೆಸ್ ಹರ್ನಿಯಾ ಇರ್ಬೋದು, ಆ ಸ್ಕಿನ್ ಅನ್ನ ಸಣ್ಣ ಸಣ್ಣದಾಗಿ ಡೆವಲಪ್ ಹಾಕೊಂಡು ನಮ್ಗೆ ಏನ್ ಬಂದಿದೆಯಲ್ಲ ಅದನ್ನ ಸಣ್ಣ ಸಣ್ಣದಾಗಿ ಕಂಪ್ರೆಸ್ ಆಗುತ್ತಾ ಹೋಗುತ್ತೆ. ನಮ್ಗೆ ಹರ್ನಿಯಾ ಕೆಮ್ಮದಾಗ ಹೊರಗೆ ಬರೋದಿಲ್ಲ, ಪೇನು ಕೂಡ ಆಗೋದಿಲ್ಲ. ಮತ್ತು ನಮ್ಗೆ ಪೇನ್ಲೆಸ್ ಇದ್ದಾಗ ಕೂಡ ನಮ್ಗೆ ಕೆಮ್ಮದಾಗ ಹೊರಗೆ ಬರುತ್ತಿಲ್ಲ, ಅದು ಕೂಡ ಬರೋದಿಲ್ಲ. ನಮ್ಗೆ ಪ್ರೆಸ್ ಮಾಡಿದಾಗ ನಮ್ಗೆ ಅನಿಸ್ತಾ ಇರತ್ತೆ ಇಲ್ಲಿ ಎಕ್ಸ್ಟ್ರಾ ಏನೋ ನಮ್ಗೆ ಒಂದು ಸ್ಕಿನ್ ಇದೆ ಅಂತಂದಾಗ ಆ ಸ್ಕಿನ್ ಕೂಡ ಇರೋದಿಲ್ಲ. ನಮಗೆ ಅಂಬೆಲಿಕಲ್ ಹರ್ನಿಯಾ ಯಾವುದೇ ರೀತಿಯ ಹರ್ನಿಯಾ ಇದ್ರೂ ಕೂಡ ಈ ಟ್ಯಾಬ್ಲೆಟ್ ಅನ್ನ ನಾವು ಮುಂಜಾನೆ ಒಂದು ಹಾಗೂ ಸಾಯಂಕಾಲ ಒಂದು ಸೇವಿಸೋದ್ರಿಂದ ಹರ್ನಿಯಾ ನಮ್ಗೆ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. 15ರಿಂದ 20 ದಿವಸ ಈ ಟ್ಯಾಬ್ಲೆಟ್ ಅನ್ನ ನೀರಿನ ಜೊತೆ ಮುಂಜಾನೆ ಒಂದು ಹಾಗೂ ಸಾಯಂಕಾಲ ಒಂದೊಂದು 2 times in a day 15 to 20 days ನಾವು ಸೇವಿಸ್ತಾ ಬಂದಲ್ಲಿ 100% ಕಡಿಮೆ ಆಗತ್ತೆ. ಹಾಗಾಗಿ ಯಾರ್ಯಾರಿಗೆ ಯಾರ್ಯಾರಿಗೆ ಎಲ್ಲ ಹರ್ನಿಯಾ ಇದೆಯೋ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.